ಹಾಯ್ ಎವ್ರಿವಾನ್, ಇಂದಿನ ವಿಡಿಯೋದಲ್ಲಿ ನಾನು ಜುಮ್ಕಿ ಡಿಸೈನನ್ನು ತೋರಿಸ್ತೀನಿ ಅಂತ ಹೇಳಿದ್ದೆ. ಇವಾಗ ನಾನು ನಿಮಗೆ ಜುಮ್ಕಿ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಪೂರ್ತಿ ಗೋಲ್ಡಲ್ಲೇ ಇರುವಂತಹ ಜುಮ್ಕಿಗಳಿವು. ಒಂದೊಂದು ಡಿಸೈನು ಕೂಡ ತುಂಬಾ ಯೂನಿಕ್ ಆಗಿದೆ. ಹೊಸ ಹೊಸ ಟ್ರೆಂಡಿ ಕಲೆಕ್ಷನ್ಸ್ಗಳು ನೀವು ನೋಡ್ಬೋದು. ಇವೆಲ್ಲ ಬಂದು ನಿಮಗೆ 12 ಗ್ರಾಮ್ಸಿಂದ ಸಿಗುತ್ತೆ. ಇರುವಂಥ ಡಿಸೈನ್ಗಳು ನೋಡಿ ನಿಮ್ಗೆ ಇಷ್ಟ ಆದರೆ ನೀವು ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಅವ್ರಿಗೆ ಕಾಲ್ ಮಾಡಿ ಕೇಳ್ಕೊಬೋದು. ನಿಮಗೆ ಯಾವ ಡಿಸೈನ್ ಇಷ್ಟ ಆದರೂ ಆ ಡಿಸೈನು ನೀವು ಕೇಳಿ ಮಾಡಿಸ್ಕೊಬೋದು. ನಾನು ಮುಂದಿನ ಡಿಸೈನನ್ನು ತೋರಿಸ್ತಾ ಇದ್ದೀನಿ, ಬನ್ನಿ. ನೋಡಿ ಎಷ್ಟು ಯೂನಿಕ್ ಆಗಿದೆ, ವಾವ್, ಎಷ್ಟು ಸೂಪರ್ ಆಗಿದೆ ಅಂತ ಅಂದರೆ ಆ್ಯಂಟಿಕಲ್ಲೂ ಇದೆ ಮತ್ತು ಪೂರ್ತಿ ಗೋಲ್ಡಲ್ಲೂ ಕೂಡ. ಜುಮ್ಕಿ ಆಗಲಿ, ಆ ಸಣ್ಣ ಸಣ್ಣ ಗುಂಡು ಬೀಡ್ಸ್ಗಳಾಗಿರ್ಬೋದು, ಕೆಳಗಡೆ ಜುಮ್ಕಿನೂ ಅಷ್ಟೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ನಮಗೆ ಸ್ಟೋನ್ ವರ್ಕು ಕೂಡ ಇದೆ ಅದರಲ್ಲಿ. ಎಷ್ಟು ಯೂನಿಕಾಗಿ ಕಾಣಿಸ್ತಾ ಇದೆ. ಇದು 12 ಗ್ರಾಮ್ಸ್ ಇದೆ. 12 ಗ್ರಾಮ್ಸಿಗೆ 88,560 ರೂಪಾಯಿ ಆಗುತ್ತೆ. ಈ ಜುಮ್ಕಿ ಡಿಸೈನ್ ನಿಮ್ಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ನೆಕ್ಸ್ಟ್ ಡಿಸೈನು ನಮಗೆ ಗೋಲ್ಡ್ ಆ್ಯಂಟಿಕ್ ಜುಮ್ಕಿ. ನೋಡಿ ಎಷ್ಟು ಟ್ರೆಂಡಿಯಾಗಿದೆ ಅಂದರೆ ತುಂಬಾ ಅಟ್ರಾಕ್ಟಿವಾಗಿ ಕಾಣುವಂಥ ಜುಮ್ಕಿ. ಅದರಲ್ಲಿರುವಂಥ ವರ್ಕ್ ಆಗಿರ್ಬೋದು, ಮತ್ತು ನಮಗೆ ಪರ್ಲ್ಸ್ ಆಗಿರ್ಬೋದು, ಗ್ರೀನ್ ಬೀಡ್ಸು ಮತ್ತು ಗೋಲ್ಡ್ ಬೀಡ್ಸ್ ಆಗಿರ್ಬೋದು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಇವಾಗ ಟ್ರೆಂಡಿಂಗಲ್ಲಿ ನಡೀತಾ ಇರೋದೇ ಆ್ಯಂಟಿಕ್ ಜುಮ್ಕಿಗಳು. ಅದರಲ್ಲೂ ಕೂಡ ಈ ಥರ ಕಲೆಕ್ಷನ್ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಸ್ಯಾರಿಗಾಗಿರ್ಬೋದು, ಯಾವುದೇ ರೀತಿಯಾದಂತಹ ಫಂಕ್ಷನ್ಗಳಿಗೂ ಕೂಡ ಆರಾಮಾಗಿ ವೇರ್ ಮಾಡ್ಬೋದು. ತುಂಬಾ ಯೂನಿಕ್ಕಾಗಿ ಕಾಣಿಸುತ್ತೆ. ಇದು ಕೂಡ 12 ಗ್ರಾಮ್ಸ್ ಇದೆ, ನಿಮಗೆ ಸೇಮ್ ರೇಟೇ ಆಗುತ್ತೆ. ನೋಡಿ, ನಾನಿವಾಗ ತೋರಿಸ್ತಾ ಇರೋವಂಥ ಜುಮ್ಕಿ ಬಂದು ಕೇವಲ 4.5 ಗ್ರಾಮ್ಸಲ್ಲಿದೆ. ಆ್ಯಂಟಿಕ್ ಜ್ಯುವೆಲರಿ ಕೂಡ ಇದು ನಿಮಗೆ 4.5 ಗ್ರಾಮ್ಸಲ್ಲಿ ಸಿಗ್ತಾ ಇದೆ. ಪೂರ್ತಿ ಗೋಲ್ಡಲ್ಲೇ ಇದೆ ಮತ್ತು ಸ್ಟೋನ್ ವರ್ಕು ಕೂಡ ಇದೆ. ನಿಮ್ಗೆ ಯಾವ ಥರ ಸ್ಟೋನ್ ವರ್ಕ್ ಆದ್ರೂ ನೀವು ಮಾಡಿಸ್ಕೊಬೋದು. ನೋಡಿ, ಜುಮ್ಕಿ ಆಗಿರ್ಬೋದು, ಅದು ಕೆಳಗಡೆ ಬೀಡ್ಸ್ ಆಗಿರ್ಬೋದು, ಪೂರ್ತಿ ಗೋಲ್ಡಲ್ಲಿರೋದ್ರಿಂದ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. 4.5 ಗ್ರಾಮ್ಸಲ್ಲಿ ಈ ಥರ ಜುಮ್ಕಿ ಸಿಕ್ಕಿದ್ರೆ ಎಷ್ಟು ಖುಷಿ ಆಗುತ್ತಲ್ವ. ಪೂರ್ತಿಯಾಗಿ ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. 2 ಗ್ರಾಮ್ಸಿಗೆ 32,472 ರೂಪಾಯಿ ಆಗುತ್ತೆ. ನೆಕ್ಸ್ಟು ನೋಡಿ, ನಿಮಗೆ ಗ್ರ್ಯಾಂಡ್ ಆಗಿರಬೇಕು ಮತ್ತು ಹೆವಿಯಾಗಿ ಕಾಣಬೇಕು, ನೋಡೋದಕ್ಕೂ ಕೂಡ ತುಂಬ ದೊಡ್ಡದಾಗಿ ಕಾಣಬೇಕು, ಆ ಥರ ಜುಮ್ಕಿ ಬೇಕಂತ ಅಂದರೆ ಈ ಥರ ಜುಮ್ಕಿನ ಮಾಡಿಸ್ಕೊಬೋದು. ನಾನಿವಾಗ ತುಂಬ ಜುಮ್ಕಿಗಳನ್ನ ನಿಮಗೆ ಆ್ಯಂಟಿಕಲ್ಲೇ ತೋರಿಸ್ತಾ ಇದ್ರೂ ಕೂಡ ಪೂರ್ತಿ ಗೋಲ್ಡಲ್ಲಿರುವಂಥ ಜುಮ್ಕಿಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಯೂನಿಕ್ ಆಗಿದೆ, ತುಂಬ ಟ್ರೆಂಡಿ ಆಗಿದೆ ಮತ್ತು ಹೆವಿ ಜುಮ್ಕಿಗಳು. ಇವಾಗ ನೋಡಿ, ಕೆಲವೊಬ್ಬೊಬ್ಬರು ದೊಡ್ಡದಾಗಿರಬೇಕು ಜುಮ್ಕಿ, ಆ ಥರ ವೇರ್ ಮಾಡಬೇಕು, ಆ ಥರ ಡಿಸೈನ್ ಇದ್ದರೆ ಹೇಳಿ ಅಂತೇಳಿ ತುಂಬ ಕೇಳ್ತಾ ಇರ್ತಾರೆ. ಆ ಥರ ಈ ಡಿಸೈನ್ ಇದೆ, ಎಷ್ಟು ದೊಡ್ಡದಾಗಿ ಕಾಣಿಸ್ತಿದೆ, ತುಂಬಾ ಟ್ರೆಂಡಿಯಾಗಿದೆ. 14 ಗ್ರಾಮಿಗೆ 1,03,320 ರೂಪಾಯಿ ದುಡ್ಡಾಗುತ್ತೆ. ನಾನು ಹೇಳ್ತಿರೋದು 7,380 ರೂಪಾಯಿ ಅಂತೆ. ಇವತ್ತಿನ ರೇಟು 3,380 ರೂಪಾಯಿ ಆಗುತ್ತೆ. ನಾಳೆ ಎಲ್ಲ ಏನು ವೇರಿಯೇಷನ್ ಆಗುತ್ತೋ ಗೊತ್ತಿಲ್ಲ.
ವಾವ್, ಈ ಜುಮ್ಕಿ ಅಂತೂ ನೋಡಿ ಎಷ್ಟು ಯೂನಿಕಾಗಿ ಕಾಣಿಸ್ತಾ ಇದೆ. 10.5 ಗ್ರಾಮ್ಸಲ್ಲಿ ನಮಗೆ ಈ ಆ್ಯಂಟಿಕ್ ಜ್ಯುವೆಲರಿ ಸಿಗುತ್ತೆ. ಇವಾಗ ಆಲ್ಮೋಸ್ಟ್ ಅಲ್ಲಿ ಏನಂತ ಅಂದರೆ ಜುಮ್ಕಿನಲ್ಲಿ ಕೆಳಗಡೆ ಬರುವಂಥ ಬೀಡ್ಸನ್ನು ಎಲ್ಲರೂ ಕೂಡ ಗೋಲ್ಡಲ್ಲೇ ಮಾಡಿಸ್ಕೊತಾ ಇದ್ದಾರೆ. ಯಾಕೆ ಅಂತ ಅಂದರೆ ವೇಸ್ಟೇಜ್ ಎಲ್ಲ ನಮಗೆ ಮತ್ತೆ ರಿಟರ್ನ್ ಹಾಕಬೇಕಾದ್ರೆ ಕಡಿಮೆ ಬೀಳುತ್ತೆ ಅಂತ ಹೇಳ್ಬಿಟ್ಟು ಆ್ಯಂಟಿಕಲ್ಲಿ ಗ್ರೀನ್ ಬೀಡ್ಸ್ ಎಲ್ಲ ಬರ್ತಾ ಇತ್ತಲ್ವ, ಅದನ್ನೆಲ್ಲ ಬೇಡ ಅಂತ ಹೇಳ್ಬಿಟ್ಟು ಇವಾಗ ಜಾಸ್ತಿ ಗೋಲ್ಡಲ್ಲೇ ಜುಮ್ಕಿ ಬರಲಿ ಅಂತ ಹೇಳಿ ಮಾಡಿಸ್ಕೊತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. 10 ಗ್ರಾಮ್ಸ್ 300 ಮಿಲಿಗೆ 7,380 ರೂಪಾಯಿ ಅಂತೆ, 76,014 ರೂಪಾಯಿ ಆಗುತ್ತೆ. ಈ ಜುಮ್ಕಿ ಅಂತೂ ನೋಡಿ, ನೋಡೋದಕ್ಕೆ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ. ಕೇವಲ 6 ಗ್ರಾಮ್ಸಲ್ಲಿ ಈ ಥರ ಜುಮ್ಕಿ ಸಿಗುತ್ತೆ. ನೋಡಿ ಎಷ್ಟು ದೊಡ್ಡದಾಗಿ ಕಾಣಿಸ್ತಾ ಇದೆ ಅಲ್ವಾ. 6 ಗ್ರಾಮ್ಸಿಗೆ 44,280 ರೂಪಾಯಿ ಆಗುತ್ತೆ. ಈ ಇಯರಿಂಗ್ಸ್ಗಳು ಬಂದು ನಿಮಗೆ 13 ಗ್ರಾಮ್ಸಲ್ಲಿ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದು ಮರಿಬೇಡಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಈ ಜುಮ್ಕಿ ಎಷ್ಟು ಯೂನಿಕಾಗಿ ಕಾಣಿಸ್ತಾ ಇದೆ ಅಲ್ವಾ. ಪುಟ್ಟದಾಗಿದೆ, ನೋಡೋದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಪರ್ಲ್ಸ್ ಆಗಿರ್ಬೋದು, ಅದರಲ್ಲಿರುವಂಥ ಮುತ್ತುಗಳ ಡಿಸೈನ್ ಆಗಿರ್ಬೋದು, ನೋಡೋದಕ್ಕೆ ತುಂಬಾ ಯೂನಿಕಾಗಿ ಕಾಣಿಸ್ತಾ ಇದೆ. ತುಂಬ ಅಟ್ರಾಕ್ಟಿವ್ ಆಗು ಕೂಡ ಕಾಣಿಸುತ್ತೆ. ನೆಕ್ಸ್ಟ್ ಡಿಸೈನ್ ಬಂದುಬಿಟ್ಟು ಈಗ 12 ಗ್ರಾಮ್ಸಲ್ಲಿದೆ. ಈ ಥರ ಹೆವಿಯಾಗಿ ನಮಗೆ ಇಯರಿಂಗ್ಸ್ಗಳು ಬೇಕಂತ ಅಂದರೆ ಈ ಥರ ಡಿಸೈನ್ಗಳನ್ನ ನೀವು ಮಾಡಿಸ್ಕೊಬೋದು. 12 ಗ್ರಾಮ್ಸು, 15 ಗ್ರಾಮ್ಸ್, 16 ಗ್ರಾಮ್ಸಲ್ಲೆಲ್ಲ ನಿಮಗೆ ಈ ಥರ ಹೆವಿಯಾಗಿರುವಂಥ ಡಿಸೈನ್ಗಳು ನಿಮಗೆ ಸಿಗುತ್ತೆ. ನೋಡಿ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತೋ ಆ ಡಿಸೈನ್ನ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗಳಿಗೆ ನೀವು ಕಾಲ್ ಮಾಡಿದ್ರೆ ಅವರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಎಷ್ಟಾಗುತ್ತೆ ಅಮೌಂಟು ಅಂತ ಎಲ್ಲ ಹೇಳಿ ಡೀಟೇಲ್ಸ್ನ ಹೇಳ್ತಾರೆ ನಿಮಗೆ. ಇವಾಗೆಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಅದರಲ್ಲೂ ಕೂಡ ಲಕ್ಷ್ಮಿ ಡಿಸೈನ್ ಅಂತೂ ಎಲ್ಲ ಓಲೆಗಳಲ್ಲೂ ಜಾಸ್ತಿ ಇದ್ದೇ ಇರುತ್ತೆ. ಮತ್ತು ಪಿಕಾಕ್ ಡಿಸೈನು ಕೂಡ ಟ್ರೆಂಡಿಂಗಲ್ಲಿ ನಡೀತಾ ಇದೆ. ಲಕ್ಷ್ಮಿ ಮತ್ತು ಪಿಕಾಕ್ ಡಿಸೈನ್ ಆಗಿರ್ಬೋದು, ಲೀಫ್ ಡಿಸೈನ್ ಆಗಿರ್ಬೋದು, ಅದರಲ್ಲೂ ಕೂಡ ಸ್ಟೋನ್ ವರ್ಕ್ಗಳು ಇವಾಗ ಕಾಮನ್ ಆಗಿ ಇದೆ. ಮತ್ತು ಇವಾಗ ಇನ್ನೊಂದು ಏನಂತ ಅಂದರೆ, ನಾನು ಮೊದಲೇ ಹೇಳ್ದಂಗೆ ಆ್ಯಂಟಿಕಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಬಂದಾಗ ಗ್ರೀನ್ ಬೀಡ್ಸ್ ಎಲ್ಲ ಇಟ್ಟು ಕೆಳಗಡೆ ಜುಮ್ಕಿನ ಮಾಡಿಸ್ತಾಯಿದ್ರು. ಇವಾಗ ಪೂರ್ತಿ ಗೋಲ್ಡಲ್ಲೇ ಮಾಡಿಸ್ತಾರೆ. ಯಾಕೆ ಅಂದರೆ ಅವ್ರಿಗೂ ಕೂಡ ಅಮೌಂಟ್ ಸೇವ್ ಆಗಬೇಕು ಅಂತ ಹೇಳ್ಬಿಟ್ಟು. ಮತ್ತು ಗುಂಡಿನ ಜೊತೆಗೆ ಅಂದರೆ ಗೋಲ್ಡ್ ಬೀಡ್ಸ್ ಜೊತೆಗೆ ಸ್ವಲ್ಪ ಪರ್ಲ್ಸನ್ನು ಮಿಕ್ಸ್ ಮಾಡಿ ಹಾಕ್ತಾಯಿದ್ದಾರೆ ಇವಾಗ. ತುಂಬ ಯೂನಿಕಾಗಿ ಕಾಣಿಸುತ್ತೆ. ಮತ್ತು ನಿಮ್ಗೆ ಅಷ್ಟೇ ಇವಾಗ ಆ್ಯಂಟಿಕ್ ಜ್ಯುವೆಲರೀಸ್ ಆಗಿರ್ಬೋದು ಮಾಡಿಸ್ಕೋಬೇಕಾದ್ರೆ ಸ್ಟೋನ್ ವರ್ಕಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಬೇರೆ ಬೇರೆ ಕಲರ್ಸ್ ಆಗಿರ್ಬೋದು, ಆ ಸ್ಟೋನನ್ನು ಕೂಡ ನೀವು ಮಾಡಿಸ್ಕೊಬೋದು. ಜುಮ್ಕಿನಲ್ಲೂ ಅಷ್ಟೇ ಬೀಡ್ಸ್ಗಳನ್ನ ಇಟ್ಟು ಕೂಡ ನೀವು ಜುಮ್ಕಿನ ಕೆಳಗಡೆ ಮಾಡಿಸ್ಕೊಬೋದು. ನೋಡ್ತಾ ಇದ್ರಲ್ಲ, ನಾನು ಹೊಸ ಹೊಸ ಕಲೆಕ್ಷನ್ಸ್ನೇ ನಿಮಗೆ ಶೇರ್ ಮಾಡ್ಕೊತಾ ಇರೋದು. ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೂ ಕೂಡ ಅಂತ ಅಂದ್ಕೊಂಡಿದ್ದೀನಿ. ಈ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗ್ತಾಯಿದೆ ಅಂತ ಅಂದ್ಕೊತಾ ಇದ್ದೀನಿ.
Antique jewellery ಟ್ರೆಂಡಿಂಗಲ್ಲಿರೋದ್ರಿಂದ ಇವಾಗ ಇಯರಿಂಗ್ಸ್ಗಳನ್ನು ಕೂಡ ತುಂಬ ಫಾಸ್ಟ್ ಮೂವಿಂಗ್ ಆಗ್ತಾ ಇದೆ. ಅದರಲ್ಲೂ ಕೂಡ 6 ಗ್ರಾಮ್ಸಿಂದನೂ ನಮಗೆ antique earrings ಸಿಗುತ್ತೆ ಅಂತ ಅಂದರೆ ಎಲ್ಲರೂ ಕೂಡ ಜಾಸ್ತಿ ಮಾಡಿಸ್ಕೊಳ್ಳೋಕೆ ಇಷ್ಟಪಡ್ತಾರೆ. ಈ ಥರ ಗೋಲ್ಡಲ್ಲೇ, ಪೂರ್ತಿ ಗೋಲ್ಡಲ್ಲೇ ಮಾಡಿಸ್ಕೊಳ್ಳೋಕೆ ಇಷ್ಟಪಡ್ತಾರೆ. ಅದರಲ್ಲಿ ಕೆಲವೊಂದು ಸ್ಟೋನ್ಗಳು ಕಲರ್ನ ಕಾಂಬಿನೇಷನ್ ಮಾಡ್ಕೊತಾರೆ. ನೋಡಿ, ಇದೇನೇ ಫಸ್ಟು ನಮಗೆ ಆ್ಯಂಟಿಕ್ ಜ್ಯುವೆಲರಿ ಅಂದರೆ antique earrings ಈ ಥರ ಕಾಂಬಿನೇಷನಲ್ಲಿ ಬಂದಿದ್ದು. ಫಸ್ಟ್ ಕಾಂಬಿನೇಷನಲ್ಲಿ ಇದೇ ರೀತಿಯಲ್ಲಿ ಬಂದಿದ್ದು. ಆಮೇಲೆ ಆಮೇಲೆ ಅದನ್ನು ಮಾಡಿಫೈ ಮಾಡ್ದಂಗೆ ನಮಗೆ ಗೋಲ್ಡಲ್ಲಾಗಿರ್ಬೋದು ಅಥವಾ ಸ್ಟೋನಲ್ಲಾಗಿರ್ಬೋದು ಈ ಥರ ಚೇಂಜ್ ಮಾಡಿಕೊಂಡ್ರು. ಅವಾಗಿನ ಜ್ಯುವೆಲರಿಗೂ ಕೂಡ ಇವಾಗೂ ಕೂಡ ತುಂಬಾ ವೇರಿಯೇಷನ್ ಇದೆ. ನೋಡಿ, ನಾನು ಹೇಳ್ದಂಗೆ ಬೀಡ್ಸ್ಗಳನ್ನ ಕಲರ್ ಕೂಡ ಚೇಂಜ್ ಮಾಡ್ಬೋದು ಮತ್ತು ಮುತ್ತುಗಳನ್ನೂ ಕೂಡ ಅದಕ್ಕೆ ಮಿಕ್ಸ್ ಮ್ಯಾಚ್ ಮಾಡಿ ಹಾಕೊಳ್ಳೋದ್ರಿಂದ ತುಂಬಾ ಯೂನಿಕಾಗಿ ಕಾಣಿಸುತ್ತೆ. ಆ ಥರ ಇವಾಗ ಡಿಸೈನ್ಗಳನ್ನ ಮಾಡ್ತಾ ಇದ್ದಾರೆ. ತುಂಬಾ ಟ್ರೆಂಡಿ ಕಲೆಕ್ಷನ್ಸ್ಗಳಿದೆ. SK ಜ್ಯುವೆಲರ್ಸಲ್ಲೂ ಕೂಡ ನಾನು ಹೇಳ್ತಾನೆ ಇದ್ದೀನಿ, ಅಲ್ಲೂ ಕೂಡ ತುಂಬಾ ಜುಮ್ಕಿ ಕಲೆಕ್ಷನ್ಸ್ ಇದೆ. ಆ್ಯಂಟಿಕ್ ಆಗಿರ್ಬೋದು, ನಾರ್ಮಲ್ ಗೋಲ್ಡು, ಪೂರ್ತಿ ಗೋಲ್ಡಲ್ಲೇ ಇರುವಂಥ ಜುಮ್ಕಿಗಳಾಗಿರ್ಬೋದು ಅಥವಾ ಡೈಲಿ ವೇರ್ ಜುಮ್ಕಿಗಳಾಗಿರ್ಬೋದು, ಫ್ಯಾನ್ಸಿ ಜುಮ್ಕಿಗಳಾಗಿರ್ಬೋದು, ಎಲ್ಲದೂ ಕೂಡ SK ಜ್ಯುವೆಲರ್ಸಲ್ಲೂ ಕೂಡ ಸಿಗುತ್ತೆ. ಒಮ್ಮೆ ಭೇಟಿ ಕೊಡಿ. ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, SK jewellers ಆಲೂರಲ್ಲಿದೆ, near by government bus stop ಮತ್ತು ಆಪೋಸಿಟ್ ಗೌರ್ಮೆಂಟ್ ಹಾಸ್ಪಿಟಲ್. ನೋಡಿ, ಈ ಇಯರಿಂಗ್ ಎಷ್ಟು ಅಟ್ರಾಕ್ಟಿವ್ ಆಗಿದೆ ಮತ್ತು ಯೂನಿಕ್ ಆಗಿದೆ ನೋಡಿ. ಪಿಕಾಕ್ ಡಿಸೈನ್ ಆಗಿರ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾನು ಸಾಕಷ್ಟು ಜ್ಯುವೆಲರಿ ಕಲೆಕ್ಷನ್ಸ್ನ ತೋರಿಸಿದ್ದೀನಿ. ಆ್ಯಂಟಿಕ್ಕಲ್ಲೇ ಪೂರ್ತಿ ಗೋಲ್ಡಲ್ಲಾಗಿರ್ಬೋದು ಅಥವಾ ಬೀಡ್ಸಲ್ಲಾಗಿರ್ಬೋದು ಜ್ಯುವೆಲರಿ ಕಲೆಕ್ಷನ್ಸ್ಗಳನ್ನ ತೋರಿಸಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೊಬ್ಬರಿಗೂ ಕೂಡ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಾನು 3/4 ಗ್ರಾಮ್ 1 ಗ್ರಾಮ್ಸಲ್ಲಿರುವಂತಹ ಸ್ಟಡ್ಸ್ಗಳ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಅಂದರೆ ಸ್ಟಡ್ಸ್ ಕಲೆಕ್ಷನ್ಸ್, ಇಯರಿಂಗ್ಸ್ ಕಲೆಕ್ಷನ್ನ ತೋರಿಸ್ತಾ ಇದ್ದೀನಿ. ವಿಡಿಯೋನ ಮಿಸ್ ಮಾಡಬೇಡಿ, ತಪ್ಪದೆ ನೋಡಿ. Thank you for watching.